ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಯ ಮೇಲೆ ಸಾಫ್ಟ್ ಕಾರ್ನರ್ ಬರ್ತದ. ದತ್ತಾಬಾಯಿನ ಮನದಲ್ಲಿ ಮತ್ತೆ ದ್ವೇಷ ಹುಟ್ಟು ಹಾಗೆ ಮಾಡಿದ್ದು ಶರು. ಶರು ಆಡಿದ ನಾಟಕದ ಜಾಲಕ್ಕೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ಬಿದ್ದಿದ್ದಾರೆ. ಈ ಕಡೆ ಶರು ಆಡಿಸೋ ಗೊಂಬೆ ಆಗ್ಬಿಟ್ಟಿದ್ದಾರೆ ದತ್ತಾಬಾಯಿ. ಇಲ್ಲಿ ದೃಷ್ಟಿ ತನ್ನ ಗಂಡನನ್ನು ಕಾಪಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ದತ್ತಾಬಾಯಿ ಎಲ್ಲಿ ಯಾರ ಮಾತನ್ನು ಕೇಳಬಾರ್ದೋ ಅವ್ರ ಮಾತನ್ನೇ ಕೇಳಿ ಹಾಳಾಗ್ತಿದ್ದಾರೆ. ತನ್ನ ಸಂಸಾರನ ಹಾಳು ಮಾಡ್ಕೋತಿದ್ದಾರೆ, ತನ್ನ ಬದುಕನ್ನೇ ಸರ್ವನಾಶ ಮಾಡ್ಕೋತಿದ್ದಾರೆ. ನಿಂತಲ್ಲೇ ಕೀ ಆಡಿಸ್ದಾಗೆ ಆಡಿಸ್ದಾಳೆ ಶರು. ತನ್ನಾಗೆ ದೃಷ್ಟಿ ಮೇಲೆ ತುಂಬಾ ದ್ವೇಷ ಇದೆ. ನೀನು ಬೇಕಿದ್ರೆ ಅವಳನ್ನ ಕ್ಷಮಿಸಬಹುದು, ಆದರೆ ನಾನಂತೂ ಕ್ಷಮಿಸೋದಿಲ್ಲ. ಜೊತೆಗೆ ನೀನು ಕೊಡ್ತಿರೋ ಶಿಕ್ಷೆ ಅಂಥದ್ದೊಂದು ಶಿಕ್ಷೆನೇ ಅಲ್ಲ, ಆಟ ಆಡಿಕೊಂಡು ಆಡೋ ಶಿಕ್ಷೆ ಅದು ಅಂತ ಶರು ದತ್ತನಿಗೆ ದೊಡ್ಡ ಶಿಕ್ಷೆನ ಕೊಡಬೇಕು ದೃಷ್ಟಿಗೆ ಅನ್ನೋದನ್ನು ಇಲ್ಲಿ ತಲೆ ತುಂಬ್ತಾರೆ. ಇದರಿಂದ ಕೆಂಡಾಮಂಡಲ ಆದಂಥ ದತ್ತಾಬಾಯಿ ದೃಷ್ಟಿನ ಕರ್ಕೊಂಡು ಯಾವ ಒಂದು ಜಾಗಕ್ಕೆ ಸೀಮಾನ ಕರ್ಕೊಂಡು ಹೋಗಿದ್ರು, ಎಲ್ಲಿ ಅವಳಿಗೆ ಪ್ರಪೋಸ್ ಮಾಡಿದ್ರು, ಅದೇ ಜಾಗಕ್ಕೆ ದೃಷ್ಟಿನ ಕರ್ಕೊಂಡು ಹೋಗಿದ್ರು. ಆ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೋತಾರೆ, ಅಲ್ಲಿಗೆ ದೃಷ್ಟಿನ ಕರ್ಕೊಂಡು ಹೋಗ್ತಾರೆ. ಈ ಜಾಗ ಯಾವುದು ಅಂತ ಗೊತ್ತಿದ್ಯಾ? ಆ ಸೀಮಾ ಬಿಟ್ಟರೆ ಯಾರನ್ನ ಕೂಡ ನಾನು ಇಲ್ಲ ಈ ಜಾಗಕ್ಕೆ ಕರ್ಕೊಂಡು ಬಂದಿಲ್ಲ. ಕರ್ಕೊಂಡು ಬಂದದ್ದು ಅಂದರೆ ಅದು ನಿನ್ನ ಮಾತ್ರನೇ, ನಿನ್ನನ್ನು ಮಾತ್ರನೇ ಈ ಜಾಗಕ್ಕೆ ಕರ್ಕೊಂಡು ಬಂದದ್ದು. ಕರ್ಕೊಂಡು ಬಂದಿದ್ದು ಅಷ್ಟೇ ಅಲ್ಲ, ನನ್ನ ಇಡೀ ಬದುಕಿನ ಸತ್ಯವನ್ನು ನಾನು ನಿನ್ನ ಮುಂದೆ ತೆರೆದುಕೊಂಡೆ. ಜೊತೆಗೆ ಹಿಂದೆ ಅಂದೇನೆ ಈ ಒಂದು ಜಾಗದಲ್ಲೇ ನಾನು ನಿನ್ನನ್ನು ನನ್ನ ಪ್ರಾಣ ಸ್ನೇಹಿತೆ ಅಂತ ಅನೌನ್ಸ್ ಮಾಡಿದ್ದು. ಬಜರಂಗಿ ಸೈಲೆಂಟ್ ಬಿಟ್ಟರೆ ನನ್ನ ಜೀವನದಲ್ಲಿ ಯಾರೂ ಸ್ನೇಹಿತರಿರಲಿಲ್ಲ. ಬಟ್ ಆ ಜಾಗಕ್ಕೆ ಬಂದದ್ದು ನೀನೇ. ಆದರೆ ನೀನು ಏನು ಮಾಡ್ದೆ? ನನಗೆ ಮೋಸನೇ ಮಾಡಿಬಿಟ್ಟ. ಸರಿ ಆಯಿತು, ಯಾವಾಗಲೂ ಹೇಳ್ತಿರ್ತೀಯ ಅಲ್ವ ನಾನು ಏನೇ ಶಿಕ್ಷೆ ಕೊಟ್ಟರು ಸ್ವೀಕರಿಸ್ತೀನಿ ಅಂತ. ಅಂದಮೇಲೆ ನೋಡು ಎಂಥ ಶಿಕ್ಷೆ ಕೊಡ್ತೀನಿ, ಮರೆಯೋಕ್ಕಾಗಬಾರ್ದು ನಿನಗೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸೈಲೆಂಟ್ ಕಾಲ್ ಮಾಡ್ತಾರೆ. ಒಬ್ರಿಗೆ ತೊಂದರೆ ಆಗ್ಬಿಟ್ಟಿದೆ, ನೀವು ಬರಲೇಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಆಗಿಬಿಡತ್ತೆ, ಅವನ ಬದುಕೇ ಹಾಳಾಗ್ಬಿಡತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸರಿ ಆಯಿತು ಅಂತ ದತ್ತಬಾಯಿ ಕಾಲ್ ಇಡ್ತಾರೆ. ಏನೋ ಗೊತ್ತಿಲ್ಲ, ನಾನೇ ಶಿಕ್ಷೆ ಕೊಡಬೇಕು ಅನ್ಕೋತೀನಿ, ಇನ್ಯಾವುದೋ ಸಿಚುವೇಶನ್ ಬರುತ್ತೋ. ಈಗ ನೋಡು ಮತ್ತೆ ಶಿಕ್ಷೆ ಕೊಡಬೇಕು ಅಂದ್ಕೊಂಡಾಗ ಹೇಗಾಗ್ತದೆ, ನಾನು ಇಲ್ಲಿಂದ ಹೋಗೋ ಪರಿಸ್ಥಿತಿ ಬಂದದ. ಕೆಲವೊಮ್ಮೆ ನನಗೇ ಮರ್ತೋಗುತ್ತೋ, ಖಂಡಿತ ಗೊತ್ತಿಲ್ಲ. ಆದರೆ ಖಂಡಿತವಾಗ್ಲೂ ಈ ಬಾರಿ ಅಂತೂ ಖಂಡಿತ ನಾನು ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಹೋಗಿ ಬರೋ ತನಕ ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದು ನಾನು ಕೊಡೋ ಶಿಕ್ಷೆನ ನೀನು ಒಪ್ಕೊಂಡು ಅನುಭವಿಸ್ತೀನಿ ಅನ್ನೋ ಮನಸ್ಥಿತಿನೇ ಆಗಿದ್ರೆ, ಅದು ನಾಟಕ ಅಲ್ಲದೆ ಮನಸ್ಸಿಂದನೇ ಆ ಮಾತು ಬಂದಿದ್ದಾಗಿದ್ರೆ ನೀನು ಇಲ್ಲೇ ಇರಬೇಕು, ನಾನು ಮತ್ತೆ ವಾಪಸ್ ಬರೋ ತನಕ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಕತ್ತಲಾಗ್ತದೆ, ದೃಷ್ಟಿಗೆ ಭಯ ಆಗ್ತದೆ, ಆದರೂ ಕೂಡ ಅಲ್ಲೇ ನಿಂತ್ಕೊಂಡಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದೆ.